Dharmasthala ದ ಸಂದರ್ಭದಲ್ಲಿ ಕೂಡ ಸತ್ಯಕ್ಕೆ ಜಯ ಸಿಗಲಿ ಅನ್ನೋದು ನನ್ನ ಮನದಾಳದ ಆಶಯ. ನಮಗೆ ಮಹಿಳೆಯರಿಗೆ ಅತ್ಯಂತ ಸಂತೋಷ ಕೊಡುವ ವಿಚಾರ ಏನು ಅಂದರೆ, ಅಂತೂ ಒಂದು ಪ್ರಾರಂಭ ಆಗಿದೆ. ನನ್ನನ್ನು ಕೊಲ್ಲೋದಕ್ಕೆ ಅಂತ ಒಂದಷ್ಟು ಜನ ಬಂದಿದ್ದರೂ ಕೂಡ ನಾನು ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರುವಾಗ ನನ್ನೆದುರಿಗೆ ದಾಂಡಿಗರನ್ನು ಕೂರಿಸಲಾಗಿತ್ತು. ಸತ್ಯಕ್ಕೆ ಜಯ ಅನ್ನೋದು ನಮ್ಮ ಒಂದು ರೀತಿಯ ಘೋಷವಾಕ್ಯ. ಅದನ್ನು ಬಹುಶಃ ಯಾವುದೇ ಧರ್ಮ, ಸಂಸ್ಕೃತಿ ಅದನ್ನು ಬದಿಗಿಟ್ಟು ಸಾರ್ವತ್ರಿಕವಾಗಿ ನೋಡೋದಾದರೂ ಕೂಡ ಸತ್ಯಕ್ಕೆ ಜಯ ಅನ್ನೋದು ನಮಗೆಲ್ಲ ಪ್ರಿಯವಾದ ಶಬ್ದ. ಆ ಥರ ಆಗಲಿ, Dharmasthala ದ ಸಂದರ್ಭದಲ್ಲಿ ಕೂಡ ಸತ್ಯಕ್ಕೆ ಜಯ ಸಿಗಲಿ ಅನ್ನೋದು ನನ್ನ ಮನದಾಳದ ಆಶಯ. ನಮ್ಮ ಎಣಿಕೆ ಪ್ರಕಾರನೇ ನಡೀತಾ ಇದೆ. SIT ತನಿಖೆ ಪ್ರಾರಂಭ ಆಗಿದೆ. ಬಹಳಷ್ಟು ಖುಷಿ ಕೊಡುವ ವಿಚಾರ ಅಂದರೆ, ಪ್ರಣವ್ ಮೊಹಂತಿ ಹೈಕೋರ್ಟ್ನಿಂದ ಕೂಡ ಒಂದು ಮೆಚ್ಚುಗೆ ಪಡೆದ ನಿಷ್ಠ ಅಧಿಕಾರಿ. ಅವರು ನಮ್ಮ ಏನು ಇದನ್ನು SITನ ನೇತೃತ್ವ ವಹಿಸಬೇಕು ಅಂತ ನಾವು ಒಂದು ಬೇಡಿಕೆ ಇಟ್ಟಿದ್ವಿ ಸರ್ಕಾರದ ಮುಂದೆ, ಜಸ್ಟಿಸ್ ಫಾರ್ ಸೌಜನ್ಯ ಅನ್ನೋದರಲ್ಲಿ. ಅದರಲ್ಲಿ ನನ್ನದು ಸಹಿ ಇದೆ. ಅದೇ ಆಗಿರೋದು ನಮಗೆಲ್ಲ ಆನೆ ಬಲ ಬಂದುಬಿಟ್ಟಿದೆ. ಅಂದರೆ ಸತ್ಯಕ್ಕೆ ಜಯ ಸಿಗುತ್ತೆ. ನಾನು ಯಾರು ಏನು ಮಾಡಿದರೂ ಅದು ಯಾವುದನ್ನೂ ಮಾತಾಡಲಿಕ್ಕೆ ಹೋಗಲ್ಲ. ಯಾರೋ ಏನೋ ಮಾಡಿದ್ದಾರೆ, ಅನಾಹುತಗಳು ನಡೆದಿವೆ Dharmasthala ದಲ್ಲಿ, ಅದಕ್ಕೆ ನಮಗೆ ನ್ಯಾಯ ಬೇಕು. ಒಂದಷ್ಟು ಹೆಣ್ಣು ಮಕ್ಕಳು ಮಾತ್ರ ಅಲ್ಲ, ಗಂಡಸರದ್ದು ಕೊಲೆಗಳಾಗಿವೆ, ಅಮಾನುಷ ಕೊಲೆಗಳು ನಡೆದಿವೆ. ಅದೆಲ್ಲ ಯಾವುದೂ ವಿಚಾರಣೆಯನ್ನು ಕಾಣದೆ ನೆಲದಲ್ಲಿ ಕೂತಿರಬಾರ್ದು, ಅದು ಮೇಲಕ್ಕೆದ್ದು ಬರಬೇಕು. ಅದಕ್ಕಾಗಿ ಆ ಯಾರೋ ಒಬ್ಬ ಮನುಷ್ಯ ಪಾಪ ಅವರು ಎದ್ದು ಬಂದಿದ್ದಾರೆ ಮೊನ್ನೆ. ಇದರಲ್ಲಿ ಇನ್ನೊಂದೆರಡು ಅಂಶಗಳು ಏನು ಅಂದರೆ, ಬಹಳ ಸಹೃದಯರು ಈ ಚಳವಳಿ ಜೊತೆ ಸೇರಿಕೊಂಡಿದ್ದಾರೆ. ಅಂದರೆ ನ್ಯಾಯ, the justice should prevail ಅನ್ನುವ ನೆಲೆಯಲ್ಲಿ ಅವರಿಗೆ ಕೂಡ ಜಯ ಆಗಲಿ. ಆಮೇಲೆ SV Dhananjaya ಅವರಂಥ ಸುಪ್ರೀಂ ಕೋರ್ಟ್ನ ಲಾಯರ್ ಕೂಡ ಇದರಲ್ಲಿ ಸೇರಿಕೊಂಡಿದ್ದಾರೆ, ಪ್ರಧಾನ ನೇತೃತ್ವ ವಹಿಸ್ತಾ ಇದ್ದಾರೆ. ಅವರಲ್ಲಿ ನಮಗೆ ಭರವಸೆ ಇದೆ. ಎಲ್ಲವೂ ಪ್ಲಸ್ ಆಗಿಯೇ ಹೋಗ್ತಾ ಇದೆ. ನಮಗೆ ಮಹಿಳೆಯರಿಗೆ ಅತ್ಯಂತ ಸಂತೋಷ ಕೊಡುವ ವಿಚಾರ ಏನು ಅಂದರೆ, ಅಂತೂ ಒಂದು ಪ್ರಾರಂಭ ಆಗಿದೆ. ಮೊದಲು ಪ್ರಾರಂಭ ಆಗಿತ್ತು. ಪದ್ಮಲತಾ ಕೊಲೆ ಪ್ರಕರಣದಲ್ಲಿ ನಾನೇ ಅದರ ಕನ್ವೀನರ್ ಆಗಿದ್ದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ನನ್ನನ್ನು ಕೊಲ್ಲೋದಕ್ಕೆ ಅಂತ ಒಂದಷ್ಟು ಜನ ಬಂದಿದ್ದರೂ ಕೂಡ ನಾನು ಸಿಂಡಿಕೇಟ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಿರುವಾಗ ನನ್ನೆದುರಿಗೆ ದಾಂಡಿಗರನ್ನು ಕೂರಿಸಲಾಗಿತ್ತು ನನ್ನನ್ನು ಹೆದರಿಸೋದಕ್ಕೆ. ಆದರೆ ಕೊಲ್ಲಿಲ್ಲ ಅಥವಾ ಏನೇನೂ ಮಾಡಲಿಲ್ಲ. ನಿಜ ಹೇಳಬೇಕು ಅಂದರೆ ಅವ್ರು ಬಂದು ಕೂತು ಒಂದು 15-20 ದಿನ ನನ್ನ ಎದುರು ಕೂತಿರ್ತಿದ್ರು. ಅವರು ನನ್ನನ್ನು ಹಂಟ್ ಮಾಡಲಿಕ್ಕೆ ಬರ್ತಿದ್ರು ಅನ್ನೋದು ಕೂಡ ನನಗೆ ಬೇರೆಯವರಿಂದ ತಿಳಿದಿತ್ತು. ಆದರೆ ಅವರು ಏನೂ ಮಾಡಲಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ಒಂದು ಆಸೆ ಅಂದರೆ ನ್ಯಾಯ ಸಿಗುತ್ತೆ ಅನ್ನುವ ಒಂದು ದೃಢವಾದ ನಿಶ್ಚಯ, ದೃಢವಾದ ಭರವಸೆ ನನ್ನ ಮನಸ್ಸಿನಲ್ಲಿದೆ.
SIT ನೇಮಿಸಿದ ಸರ್ಕಾರಕ್ಕೂ ಇದು ಸುಲಭ ಆಗಿರಲಿಲ್ಲ. ಯಾಕಂದರೆ ನಾವು ಮೊದಲಿನಿಂದಲೂ ಅದನ್ನು ಗಮನಿಸ್ತಾ ಬಂದವರು. ಕಷ್ಟವನ್ನು ಎದುರಿಸಿ ಎದ್ದು ನಿಂತು ಸರ್ಕಾರ ನಾವು ಕೇಳಿದ ವ್ಯಕ್ತಿಯನ್ನೇ SITಯಲ್ಲಿ ಹಾಕಿರೋದು ನಮಗೆಲ್ಲ ಬಹಳ ಸಂತೋಷದ ಸಂಗತಿ. ಧನ್ಯವಾದಗಳು.